ಸಕ್ಕರೆ ಹಾಕೋಣ, ಗೋಡಂಬಿ, ಸ್ವಲ್ಪ ದ್ರಾಕ್ಷಿ. ಇದನ್ನ ಟೇಸ್ಟ್ ಮಾಡೋಕ್ಕೆ ನಮ್ಮ ಕಾರ್ಯಕ್ರಮದ ಅಭಿಮಾನಿ ಅವರು ಬಂದಿದ್ದಾರೆ. ಇವರು ನಮ್ಮ ಕಾರ್ಯಕ್ರಮ ನೋಡಿ ಇಷ್ಟಪಟ್ಟು ನಮಗೆ ಪತ್ರಗಳನ್ನು ಬರೆದು, ಒಂದ್ಸರಿ ನಿಮ್ಮ ಕೈ ರುಚಿ ನೋಡಬೇಕು, ನೀವು ಅಡುಗೆ ನಿಜವಾಗ್ಲೂ ಚೆನ್ನಾಗಿ ಮಾಡ್ತಿರೋ ಇಲ್ವೋ ಟೆಸ್ಟ್ ಮಾಡಬೇಕು, ಒಂದು ಅವಕಾಶ ಕೊಡಿ ಅಂತ ನನಗೆ ಪತ್ರ ಬರೆದಿದ್ರು. ಇದೊಂಥರ ಚಾಲೆಂಜ್ ಆಗಿ ತೊಗೊಂಡು ಇವತ್ತು ಅವ್ರನ್ನ ಇಲ್ಲಿ ಬರಮಾಡ್ಕೊಂಡಿದ್ದೀನಿ. ಯಾಕಂದರೆ ಈ ಮಾವಿನ ಸಿಹಿ ಚಟ್ನಿ ಅವರು ಲೈಫಲ್ಲಿ ತಿಂದಿರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಹೇಳಿ? ಇದು ನನ್ನ ರೆಸಿಪಿ. ಸೊ ತಿಂದುಬಿಟ್ಟು ಹೇಗಿದೆ ಅಂತ ಅವರೇ ಹೇಳಿ. ತಡ ಮಾಡೋದು ಬೇಡ, ಕರ್ದ್ಬಿಡ್ತೀನಿ. Ladies and gentlemen, please welcome Prabha Shriram. ನಮಸ್ಕಾರ, ನಮಸ್ಕಾರ.
ನಮಸ್ಕಾರ.
ಬರಬೇಕು ಬರಬೇಕು.
ನಮಸ್ಕಾರ.
ತುಂಬ ತುಂಬ ಧನ್ಯವಾದಗಳು.
ತುಂಬ ಖುಷಿ ಆಯಿತು ನಿಮ್ಮನ್ನು ನೋಡಿ.
Thank you.
ನಿಮ್ಮ ಲೈವ್ ನೋಡ್ತಾ ಇದ್ದೀನಿ, ಯಾವಾಗಲೂ ಟಿ ವಿಲಿ ನೋಡ್ತಾ ಇದ್ದೆ. ನಿಮ್ಮ ಅಡುಗೆ ಟೇಸ್ಟ್ ನೋಡ್ಬೇಕಂತಿತ್ತು. ನಮ್ಮದೇ ಅಡುಗೆ ತಿಂದು ತಿಂದು ಬೇಜಾರಾಗಿತ್ತು ಮನೆಯಲ್ಲಿ.
ಓಕೆ, ನೀವು ನನ್ನ ಅಡುಗೆನ ತಿನ್ನಕ್ಕೆ ಧೈರ್ಯ ಮಾಡಿದ್ರಲ್ಲ, ಅದಕ್ಕೆ ನಾನು ನಿಮ್ಮ
ಧೈರ್ಯ ಇದೆ, ಯಾಕಂದ್ರೆ ಯಾವಾಗಲೂ ಮಾಡಿರ್ತೀರಲ್ಲ ನೀವು, ಪಳಗಿದೆ ನಿಮ್ಮ ಕೈ ಅಂತ
ಹ್ಞೂ ಹೌದಾ? ಇವತ್ತು ಒಂದು ವಿಶೇಷವಾಗಿ ಮಾವಿನ ಸಿಹಿ ಚಟ್ನಿ ಮಾಡಿದ್ದೀನಿ.
ನೋಡ್ತೀವಿ.
ಇಡೀ ವಾರ ಮಾವಿನ ಮಾವು ಸ್ಪೆಷಲ್ ಮಾಡ್ತಾ ಇದ್ವಿ, ಮಾವಿನ ವಿಶೇಷ ಮಾಡ್ತಾ ಇದ್ವಿ.
ಮಾವಿನಕಾಯಿ ಸೀಸನ್ ಇವಾಗ.
ಹಾಂ, ಮಾವಿನಕಾಯಿ ಸೀಸನ್ನು. ಹಾಗಾಗಿ ಮಾವಿನಕಾಯಲ್ಲಿ ಒಂದು ಸಿಹಿ ಚಟ್ನಿ ಮಾಡಿದ್ದೀನಿ. ಟೇಸ್ಟ್ ಮಾಡ್ತೀರಾ?
ಟೇಸ್ಟ್ ಮಾಡಿ.
ಧೈರ್ಯ ಇದೆಯಾ?
ಧೈರ್ಯ ಇದೆ. ನಾವು ಮಾಡ್ತೀವಿ ಮಾವಿನಕಾಯಿ ಖಾರ ಚಟ್ನಿ, ಸಿಹಿ ಚಟ್ನಿ. ನಿಮ್ಮ ಕೈ ರುಚಿ ನೋಡಬೇಕು.
ನೀವು ಮಾಡೋ ಮಾವಿನ ಸಿಹಿ ಚಟ್ನಿ ಬೇರೆ, ನಾನು ಮಾಡಿರುವ ಮಾವಿನ ಸಿಹಿ ಚಟ್ನಿ ಬೇರೆ. ಯಾಕೆ ಅಂದರೆ ಇದು ನನ್ನ ರೆಸಿಪಿ, ಇದು ನಿಮ್ಗೆ ಎಲ್ಲೂ ಸಿಗಲ್ಲ. ತಿಂದು ನೋಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿದ್ದರೆ ಚೆನ್ನಾಗಿಲ್ಲ ಅಂತ ಹೇಳಿ. ಬಿಸಿ ಇದೆ ಹುಷಾರು.
ವಾವ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್.
ಹಾಂ,
ರೆಸಿಪಿ ನಿಮ್ಮ ಹತ್ರ ಕೇಳಬೇಕಿಲ್ಲ, ನಾನು ಅಡುಗೆ ಮಾಡೋಕ್ಕೆ ಎಲ್ಲ ತುಂಬ ಟೇಸ್ಟ್ ಆಗಿದೆ.
ಚೆನ್ನಾಗಿದೆಯಾ
ಎಲ್ಲರ ಜೊತೆ ಎಲ್ಲರ ಜೊತೆನೂ ತಿನ್ಬೋದು, ದೋಸೆ ಜೊತೆ ತಿನ್ಬೋದು, ಅನ್ನದ ಜೊತೆ ತಿನ್ಬೋದು, ಬ್ರೆಡ್ ಜೊತೆ ತಿನ್ಬೋದು.
ಅಲ್ವಾ? ಯಾ, ಎಲ್ಲದಕ್ಕೂ ಆಗುತ್ತೆ.
ಹ್ಞೂ, ಖರ್ಜೂರನೂ ಇದೆ. ಇದು ನಾನು ತಿನ್ಬಿಡ್ಲಾ ಸರ್ ಪೂರ್ತಿ?
ಹೌದು, ತಿನ್ಬಿಡಿ ತಿನ್ಬಿಡಿ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಟೇಸ್ಟು,
ಹ್ಮ್, ಇದರಲ್ಲಿ ವಿಶೇಷ ಏನು ಅಂದರೆ ಮಾವಿನ ಹುಳಿ ಕ್ಲೀನಾಗಿ ಗೊತ್ತಾಗುತ್ತೆ.
ಸೂಪರ್.
ಸೂಪರ್. ಎಲ್ಲದಕ್ಕೂ ಸೆಟ್ ಆಗುತ್ತೆ. ಚಪಾತಿಗೂ ಆಗುತ್ತೆ, ಅನ್ನಕ್ಕೂ ಆಗುತ್ತೆ, ದೋಸೆಗೂ ಆಗುತ್ತೆ. ನೀವು ಯಾವ್ದಕ್ಕೆ ಬೇಕಾದ್ರೆ ನೆಂಚ್ಕೋಬೋದು.
ಬ್ರೆಡ್ ಬ್ರೆಡ್ ಮೇಲೆ ಹಾಕ್ಕೊಂಡು ತಿನ್ಬೋದು.
ಹಾಂ, ಬ್ರೆಡ್ ಮೇಲೆ ಹಾಕೊಂಡು ತಿನ್ಬೋದು. ಹ್ಮ್
<laughs>
ಸೂಪರ್. ಹೆಂಡತಿ ಹೇಳಿದ್ದಕ್ಕೆಲ್ಲ ಅಸ್ತು ಎನ್ನುವ ಬಡಪಾಯಿ ಪತಿ, ಹೆಂಡತಿ ಹೇಳಿದ್ದಕ್ಕೆಲ್ಲ ಅಸ್ತು ಅನ್ನುವ ಬಡಪಾಯಿ ಪತಿ ಮನೆ ಎಂಬ ಮಿನಿ ದೇಶದ ರಾಷ್ಟ್ರಪತಿ. ತುಂಬ ಖುಷಿಯಾಯಿತು ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು, ನಮ್ಮ ಕಾರ್ಯಕ್ರಮ ನೋಡಿ ಇಷ್ಟಪಟ್ಟಿದ್ದು, ನಮ್ಮ ಪತ್ರಗಳನ್ನು ಬರೆದಿದ್ದು, ಎಲ್ಲದಕ್ಕೂ ತುಂಬ ತುಂಬ ಧನ್ಯವಾದಗಳು. ನಮ್ಮ ಕಾರ್ಯಕ್ರಮದ ಮೇಲೆ ಇದೇ ಥರ ನಿಮ್ಮ ಅಭಿಮಾನ ಪ್ರೀತಿ ಇರಲಿ ಯಾವಾಗಲೂ.
ಯಾವಾಗಲೂ ಇರುತ್ತೆ. ನಾನು ಯಾವಾಗಲೂ ಪ್ರೋಗ್ರಾಮ್ ನೋಡ್ತಾ ಇರ್ತೀನಿ.
ಎಸ್, ಹಾಂ,
ಟೇಸ್ಟ್ ನೋಡಿ ಇವತ್ತು ತುಂಬ ಖುಷಿ ಆಯಿತು.
ಖುಷಿ ಆಯ್ತಾ
ಯಾವಾಗಲೂ ಬರ್ಬೇಕು ಅನ್ಸ ಅನಿಸ್ತಾ ಇದೆ. ಈಗ ನಿಮ್ಮ ಅಡುಗೆ ಟೇಸ್ಟ್ ನೋಡಿ, ಅಡುಗೆ ತಿನ್ನೋಕ್ಕೆ ಬರ್ಬೇಕು ಅನಿಸ್ತಾ ಇದೆ.
ತಿನ್ನಕ?
ಟೇಸ್ಟ್ ನೋಡಿ ತುಂಬ ಖುಷಿ ಆಯಿತು.
ಹ್ಞೂ, ಚೆನ್ನಾಗಿತ್ತಾ? ಖುಷಿ ಆಯ್ತಾ? ಬೆನ್ ತಟ್ಬಿಟ್ಟು ಶಬಾಷ್ ಅಂತ.
ಶಾಬಾಷ್.
Thank you. ನಿಮಗೆ Freedom refined sunflower oil, vitamin A D E ಇರೋ ಎಣ್ಣೆ. ಓಕೆ.